ಈ ತರ ಬೇಜವಾಬ್ದಾರಿಯಿಂದ ಒಂದು ವಿರೋಧ ಪಕ್ಷ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಸಂಸದೀಯ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಬಡವರಿಗೆ ವಿರುದ್ಧವಾಗಿ, ಕನ್ನಡಿಗರಿಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು ನಾನು ಇದೇ ಮೊದಲು ನೋಡ್ತಾ ಇರೋದು. ಇವ್ರ ಪಾಪ ಕುಮಾರಸ್ವಾಮಿನೂ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬಂದಿರೋದು ಏನು ಅಂತಂದ್ರೆ ಕುಮಾರಸ್ವಾಮಿನೂ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟವ್ರು. ಕುಮಾರಸ್ವಾಮಿ ಈಗ ಬಿಜೆಪಿ ವಕ್ತಾರ ಆಗ್ಬಿಟ್ಟಿದ್ದಾರೆ. ಬಿಜೆಪಿ ವಕ್ತಾರ. ಅವರು ಟೀಕೆ ಮಾಡಿದ್ರು, ಬಸವರಾಜ ಬೊಮ್ಮಾಯಿನೂ ಟೀಕೆ ಮಾಡೋದು, ಅಶೋಕನು ಟೀಕೆ ಮಾಡೋದು. ಇವ್ರಿಗೆ ಬಹುಶಃ ಬಜೆಟ್ ಅಂತಂದ್ರೆ ಏನು ಅಂತ ಗೊತ್ತಾಗಿದೆಯಲ್ಲೋ ಗೊತ್ತಿಲ್ಲ ನನಗೆ. ಬಿಜೆಪಿ ಅವರಿಗೆ, ಜೆಡಿಎಸ್ನವ್ರಿಗೆ ಬಜೆಟ್ ಅಂದ್ರೆ ಏನು, ಬಜೆಟ್ ಮೂಲಕ ಏನ್ ಮಾಡ್ಬೇಕು, ಬಜೆಟ್ನಲ್ಲಿ ಏನೇನಿಲ್ಲ ಹೇಳ್ಬೇಕು. ಅದು ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ ಅಂತ ಹೇಳಿದ್ರೆ ಇವ್ರು ಸಹಿಸಕ್ಕಾಗಲ್ಲ ಅಂತಂದ್ರೆ ಏನ್ ಮಾಡೋದು? ಅನ್ಯಾಯ ಮಾಡೋದು ಸತ್ಯ. ಹಿಂಗ ಅನ್ಯಾಯ ಮಾಡ್ಬಿಟ್ಟಿದಾರಪ್ಪ ಅಂತ ಹೇಳಿದ್ರೆ ಅದ್ ಕೇಳಕ್ ತಯಾರಾಗಿಲ್ಲ ಅಂತಂದ್ರೆ, ಸೊ ಇದು ನಮ್ಮ ಆಯವ್ಯಯ ಇದೆಯಲ್ಲ, ದೂರದೃಷ್ಟಿ ಇರ್ತಕ್ಕಂಥ ಎಲ್ಲರನ್ನೂ ಒಳಗೊಂಡ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕ ಆಗಿರ್ತಕ್ಕಂಥ ಆಯವ್ಯಯ.